ಆ, ನಮಸ್ಕಾರ ರೀ ಎಲ್ಲ ನಮ್ಮ ಉತ್ತರ ಕನ್ನಡ ಜನತೆಗೆ. ಈಗೇನ ಹೋರಾಟ ನಡೆದೈತಿ, ರೈತರ ಪರವಾಗಿ ಏನು ಹೋರಾಟ ನಡೆದೈತಿ, ಮೂರುವರೆ ಸಾವಿರ ರೂಪಾಯಿ ಏನ ಒಂದು ಪ್ರತಿ ಟನ್ನಿಗೆ ಕೊಡ್ಬೇಕಂತೇನು ಹೋರಾಟ ನಡೆದೈತಿ. ನಿಜವಾಗ್ಲೂ ಯಾರಿಗೂ ಏನ್ ನಡ್ಯಾಕತ್ತದನೋ ಏನೂ ಗೊತ್ತಿಲ್ಲ. ಯಾಕಂದ್ರ ಇಲ್ಲಿ ಇಲ್ಲಿ ಏನು ಮೇಜರ್ ಏನು ಪ್ರಾಬ್ಲಮ್ ಆಗೈತೆ ಅಂತಂದ್ರ, ಈಗೇನು ಸಕ್ರಿ ಫ್ಯಾಕ್ಟ್ರಿ ಓನರ್ಗಳು ಅದಾರ, ಚೇರ್ಮನ್ ಅದಾರ, ಏನು ಓನರ್ಗಳು ಅದಾರ, ಅವ್ರಿಗೆ ಮೇನ್ ಬರೋದಪ್ಪ ಏನಂತಂದ್ರ ಎಥನಾಲ್, ಎಥನಾಲು ಮತ್ತು ಸಕ್ರಿ, ಹೌದಾ? ಇದು ಇದೇನ್ ಸಕ್ರಿ ದರ ಏನೈತಿ, ಒಂಬತ್ತು ವರ್ಷದಿಂದ ಮೂವತ್ತೊಂದು ಬಿಟ್ಟ ಏರ್ಸೇ ಇಲ್ಲ. ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂತಾರ, ನಮ್ಮ ಏನ ನಮ್ಮ ಆ, ಮಂತ್ರಿಗಳದಾರ, ಅವರು ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲ. ಅವ್ರ ಏನಂತಾರು, ಹೌದು ಅದನ್ನ ಏರ್ಸಿಲ್ಲ, ಅದಕ್ಕೆ ನಾವು ಎಷ್ಟ ದರ ಕೊಡತ್ತೀವಿ. ಹೌದ್ರಿ, ಅಲ್ಲೇ ಅಲ್ಲೇ ಗಾಡಿ ಇಂಗ್ಲೀಷ್ಗೆ ಹೋಗ್ರಿ, ಅಲ್ಲೇ ಮಹಾರಾಷ್ಟ್ರಕ್ಕೆ ಹೋಗ್ರಿ, ಐದು ಸಾವಿರ ಕೊಡತ್ತಾರ ಒಂದ್ ಟನ್ಗೆ. ಅಲ್ಲೂ ಬೇಡ, ಮೈಸ್ ಇದ ಕರ್ನಾಟಕದಾಗ, ಮಹಾರಾಷ್ಟ್ರ ಬೇಡ, ಕರ್ನಾಟಕದ ಮೈಸೂರ, ಮಂಡ್ಯ, ಮಂಡ್ಯದಾಗ ಇರೋದು ಒಂದೇ ಫ್ಯಾಕ್ಟ್ರಿ, ಅಲ್ಲಿ ನಾಲ್ಕೂವರೆ ಸಾವಿರ ರೂಪಾಯಿ ದರ ಕೊಡಕತ್ತಾರ. ನಿಮ್ಗೇನಾಗೈತ್ರಿ? ಅದನ್ನ ಕೇಳಿದ್ರ ಆ ಯಾವ್ದ್ರದು ಆ, ಸುವರ್ಣ ಇದ್ರೊಳಗ ಕೇಳಿದ್ರ ಅವ್ರೇನಂತಾರ ಗೊತ್ತೈತೇನ್ರಿ? ಇಲ್ಲ, ಅದು ಮಣ್ ಮೇಲೆ ಡಿಪೆಂಡ್. ಅಲ್ಲೋ ಯಪ್ಪ, ಆ ಕಬ್ ಹಾಕಾಕ ಅಯ್ಯೋ, ನೀವು ನೀವು ರೈತಕಿನ ಮಾಡಿಲ್ಲ, ಸತ್ಯವಾಗ್ಲೂ ಹೇಳ್ತೇನೆ. ಆತ ಎಷ್ಟ್ ಎಷ್ಟ್ ಡಿಫ್ರೆನ್ಸ್ ಬರ್ತೈತಿ? ಒಂಬತ್ತು ಇಂಚ, ಒಂಬತ್ತೂರು ಇಂಚ, ಹದಿಮೂ ಹದಿಮೂರು ಇಂಚ, ಯಾ ಡಿಫ್ರೆನ್ಸ್ ಎಷ್ಟ್ ಆಗೋದ್ರಿ? ಅಲ್ಲ, ನಿ- ಏನ್ ನಿಮ್ಗ ತಿಳಿದತ್ತು, ಏನ್ ನಮ್ಗ್ ತಿಳಿದಿಲ್ಲೋ? ನಾವ್ ರೈತರಲ್ಲೋ? ಬರ್ರಿ ಅಲ್ಲಿ ಕಿತ್ತೂರಾಗ ನಮ್ಮೂನು ಇಪ್ಪತ್ತು ಮೂವತ್ತು ಎಕರೆ ಹೊಲ ಅದಾವ ಅಲ್ಲಿ. ನೀವು ಈ ಈ ರೀತಿ ಮಾತಾಡೋದು ತಪ್ಪೈತ್ರಿ. ದಯವಿಟ್ಟು ಸಾಹೇಬ್ರ, ಸಕ್ರಿ ಸಚಿವರ, ದಯವಿಟ್ಟು ಭಾಳ ನೀವು ಮಾ ಮಾತಾಡಕತ್ತಿದ ಭಾಳ ತಪ್ಪೈತಿ. ಅದ್ ಯಾವ ನಾವು ಪಕ್ಷಾತೀತವಾಗಿ ಮಾತಾಡತ್ತೇವೆ, ನಾವೇನ್ ಬಿಜೆಪಿ ಇಲ್ಲ, ಕಾಂಗ್ರೆಸ್ ಇಲ್ಲ, ಏನೂ ಅಲ್ಲ. ಯಾಕಂದ್ರೆ ನಾ ಇಂಜಿನಿಯರ್ ಅದಾನೆ, ನನಗೆ ಗೊತ್ತೈತಿ ಶುಗರ್ ಫ್ಯಾಕ್ಟ್ರಿ ಹೆಂಗ್ ನಡೆಸ್ಬೇಕು, ಏನ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಒಂದ್ ಕ್ರಷಿಂಗ್ ಬರ್ಬೇಕಾತಂದ್ರ ಒಂದ್ ಶುಗರ್ ಶುಗರ್ ಫ್ಯಾಕ್ಟ್ರಿ ಇದ್ರೊಳಗ ಮೂವತ್ತೊಂದು ಇದನ್ನ ಇಟ್ಕೊಂಡು ನಾವು ಒಂಬತ್ತು ವರ್ಷ ಗಂಟೆ ಇದನ್ನ ಮಾಡಿದಾರೆ ನೀವು. ಈಗ ಹೇಳ್ತೀರಿ ನ- ನಿರಾಣಿ ಸಾಹೇಬ್ರು ಹೋಗ್ಯಾರು, ಹೌದು, ನಿಮಗೇನಾಗಿತ್ತ? ಅದನ್ನ ಇದು ಮಾಡ್ರಿ, ಸ್ಟಾಪ್ ಮಾಡ್ರಿ, ಅದನ್ನ ಅಲ್ಲೇ ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡ್ರಿ.
ಹ್ಮ್. ಚಲೋ.
ಅದಕ್ಕೆ ದಯವಿಟ್ಟು ವಿನಂತಿ ಏನು ಮಾಡ್ಕೋತಾ ಇರ್ತೇನೆ, ಏನು ಆ್ಯಕ್ಚುಲಿ ಇದು ಮೇನ್ ಬಂದಿರೋ ಸಮಸ್ಯೆ ಏನು ಗೊತ್ತೈತನ, ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಒಳಗೆ ಸಮಸ್ಯೆ ಬಂದೈತಿ. ಮತ್ತು ಸಕ್ರಿ ಸಚಿವರು ಏನು ಹೇಳ್ತಾರಪ್ಪ ಇವತ್ತ ಇದು ಸುವ ಸುವರ್ಣ ನ್ಯೂಸ್ ಒಳಗೆ, ಆ ಇಲ್ಲಿ ಮಣ್ಣು ಸರಿ ಇಲ್ಲ, ಅದಕ್ಕ ನಾವು ದರ ಕೊಡಕ್ಕಾಗಿಲ್ಲ, ಹಂಗಿಲ್ಲ ಅಲ್ರಿ. ಎಥನಾಲ್ ತಗೋತೀರಿ, ಸ್ಪಿರಿಟ್ ತಗೋತೀರಿ, ಹಾ ಅದ ಫೇಲ್ ಎಲ್ಲೋ ಇರುವಂತ ಒಂದ್ ಸಿರಪ್ ಇದನ್ನ ಎಲ್ಲಾ ಇದನ್ನ ಮಾಡ್ಕೋತೀರಿ. ಮತ್ತ ಮತ್ ರೈತರಿಗೆ ಏನ್ ಕೊಡ್ತೀರಿ ನೀವು? ನೀವು ರೈತರಿಗೆ ಮುಣುಗಿಸುವಂತ ಕೆಲಸ ಮಾಡ್ಬೇಡ್ರಿ, ದಯವಿಟ್ಟು ಹೇಳ್ತೀನಿ. ಪಾಪ ಏನಾಗಿದೆ ಗೊತ್ತೈತೇನ್ರಿ, ನೂರು ಮನ್ ನೂರು ಮಂದಿ ರೈತರೊಳಗ ತೊಂಬತ್ತು ಪರ್ಸೆಂಟ್ ಜ ಜನ ರೈತರು ಅವ್ರಿಗೆ ಕಲ್ತಿಲ್ಲ. ಅವರು ಹತ್ತು ಪರ್ಸೆಂಟ್ ಜನ ಕಲ್ತಿರ್ತಾರ, ಹತ್ತು ಪರ್ಸೆಂಟ್ ಮನಿ. ಮತ್ತೆ ಇನ್ನೊಂದು ಹೇಳ್ತಾನೆ ನಿಮ್ಗೆ, ಏನಾಗೈತೆ ಅಂತಂದ್ರ ಈಗ ಈ ವರ್ಷ ಮೊದಲು ಒಂದ್ ಸಾವಿರ ಕೊಡ್ತಾರ, ಆರು ತಿಂಗಳಿಗೆ ಒಂದ್ ಸಾವಿರ ಕೊಡ್ತಾರೆ ಸರ್, ಆಮೇಲೆ ಒಂದ್ ಎರಡ್ನೂರು ಕೊಡ್ತಾರೆ, ಆಮೇಲೆ ಒಂದ್ ಎರಡ್ನೂರು ಕೊಡ್ತಾರೆ, ಹದಿನಾಲ್ಕು ನೂರು ಒಂದ್ ವರ್ಷ ಮುಗಿದೋಗಿರ್ತೈತೆ. ಹಿಂದಿನ ವರ್ಷ ಮುಂದಿನ ವರ್ಷ ಕೂಡಿ ಆಮೇಲೆ ಎರಡೂವರೆ ಸಾವಿರ ಕೊಡ್ತಾರ, ಎರಡೂವರೆ ಸಾವಿರ ಕೊಟ್ಟೇನಂತ ಹೇಳ್ತಾರ. ಪಾಪ ರೈತರಿಗೆ ಗೊತ್ತಾಗಂಗಿಲ್ರಿ, ಯಾಕಂದ್ರ ಇದಕ್ಕೆ ಹೋಗ್ಕತ್ತದ, ಬ್ಯಾಂಕಿಗೆ ಹೋಗ್ಕತಿ. ಇವ್ರು ಏನ್ ಮಾಡಾಕತ್ತಾರ ಅನ್ನೋದು ದಯವಿಟ್ಟು ಎಲ್ಲಾ ರೈತರು ಒಟ್ಟ ನಾ ಹೇಳ್ತೀನಿ, ಮೂರುವರೆ ಅಲ್ಲ ನಾಲ್ಕೂವರೆ ಸಾವಿರ ಕೊಡ್ಬೇಕವ್ರು. ನಾಲ್ಕೂವರೆ ಸಾವಿರ ಕೊಡ್ಬೇಕು, ಮೂರುವರೆ ಬೇಡ ನಂಗೆ, ನಾಲ್ಕೂವರೆ ಸಾವಿರ ಕೊಡ್ಬೇಕವ್ರು. ಇದು ಇದು ಬೇಕಾದ್ರೆ ನಾ ಇವತ್ತು ಎದಿ ಮುಟ್ಕೊಂಡು ಹೇಳ್ತೇನೆ, ಸತ್ಯವಾದ ಮಾತು ಹೇಳಾಕತ್ತೀನಿ. ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ಬೇಕು. ಯಾಕಂದ್ರೆ ಮಹಾರಾಷ್ಟ್ರದವ್ರು ಯಾಕೆ ಕೊಡ್ತಾರೆ, ಯಾಕಂದ್ರೆ ಅವ್ರು ಮಂಡ್ಯದವ್ರು ಯಾಕೆ ಕೊಡ್ತಾರೆ? ಮಣ್ಣು ಬೇರೆ ಮಣ್ಣು ಬೇರೆ ಮಣ್ಣು ಬೇರೆ, ಮಣ್ಣು ಬಂದು ಚೆಕ್ ಮಾಡಿದಾರು ಹೌದಾ? ಹಂಗ ಅದೇ ರೀತಿ ಇತ್ತಪ್ಪ ಅಂತಂದ್ರ ಒಂದು ಟೆಕ್ನಿಕಲ್ ಟೀಮ್ ಇರ್ತೈತಿ, ಗೌರ್ಮೆಂಟ್ ದಿಂದ ಒಂದು ಟೆಕ್ನಿಕಲ್ ಟೀಮ್ ಇರ್ತೈತಿ, ಕಳ್ಸ್ರಿ. ಈ ಮಣ್ಣದಾಗ ಇದ ಶುಗರ್, ಇದ ಒಂದು ಆ, ಏನ್ರಪ್ಪ ಕಬ್ಬನ್ನ ನೀವು ಬೆಳೀರ ಅಂತ ಹೇಳಿ ಅದನ್ನ ಹೇಳ್ರಿ ಮಂದಿಗೆ. ಸುಮ್ಮ ಏನೋ ಮಾಡಿ ಮ- ಮ- ಆ, ಮೋಸ ಮಾಡಕ್ ಹೋಗ್ಬೇಡ್ರಿ ರೈತರಿಗೆ. ದಯವಿಟ್ಟ ದಯವಿಟ್ಟು ಎಲ್ಲಾ ರೈತರ ಬ ರೈತ ಬಾಂಧವರಿಗೆ ಒಂದು ವಿಶೇಷ ಸೂಚನೆ ಏನ್ ಕೊಡ್ತೀನಿ, ಮೂರುವರೆ ಸಾವಿರ ಬಂದ್ ಮಾಡ್ರಿ, ನಾಲ್ಕೂವರೆ ಸಾವಿರ ಬಿಡ್ಕೆ ಬಿಡ್ರಿ ಅವ್ರು. ನಮಸ್ಕಾರ ಎಲ್ಲರಿಗೂ.